ನಮಸ್ಕಾರ friend, welcome to my channel house wife Usha. ಒಂದು ಊರಿನಲ್ಲಿ ಶಿವಪ್ಪ ಕಮಲಮ್ಮ ಅಂತೇಳಿ ಇರ್ತಾರೆ. ಅವರಿಗೆ ಎಷ್ಟೋ ವರ್ಷಗಳಾದರೂ ಮಕ್ಕಳಾಗಿರೋದಿಲ್ಲ. ಆದರೆ ಶಿವಭಕ್ತರಾಗಿರುತ್ತಾರೆ. ಶಿವನನ್ನು ಪಾರ್ವತಿಯನ್ನು ತುಂಬ ನೆನೆಸಿಕೊಂಡು ಯಾವಾಗಲೂ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ತಂದೆ, ನಮಗೊಂದು ಮಗುವನ್ನು ಕೊಡಿ ಅಂತ ಹೇಳಿ ಕೇಳಿಕೊಳ್ಳುತ್ತಾ ಇರ್ತಾರೆ. ಆದರೆ ಶಿವಪ್ಪನನ್ನು ಯಾವಾಗಲೂ ಬೇಡ್ಕೊಳ್ಳೋದು ನೋಡಿ ಕೈಲಾಸದಲ್ಲಿ ಪಾರ್ವತಿ ಹೇಳುತ್ತಾಳೆ, ನಿನ್ನ ಭಕ್ತರು ಯಾವಾಗಲೂ ನಿನಗೆ ಕಮಲಮ್ಮ ಶಿವಪ್ಪ ಕೇಳಿಕೊಳ್ಳುತ್ತಾ ಇದ್ದಾರೆ, ಅವರಿಗೆ ವರವನ್ನು ನೀಡು ಸ್ವಾಮಿ ಅಂತ ಕೇಳುತ್ತಾರೆ. ಆದರೆ ಪಾರ್ವತಿ ಆ ಥರ ಹೇಳಿದ ಮೇಲೆ ಶಿವನು ಹೇಳುತ್ತಾನೆ, ಸುಲಭವಾಗಿ ವರವೆಲ್ಲ ಬರೋದಿಲ್ಲ ಪಾರ್ವತಿ, ಅದಕ್ಕೂ ಕಷ್ಟಪಡಬೇಕು. ಭಕ್ತಿ ಇದೆ ಅಂತ ಎಷ್ಟಾದರೂ ತೋರಿಸಬೇಕು. ನನ್ನಲ್ಲಿ ಎಷ್ಟು ನಂಬಿಕೆ, ಭಕ್ತಿ, ಅನುಕಂಪ ಎಲ್ಲ ಇದ್ದರೆ ಮಾತ್ರ ಅವರಿಗೆ ನಾನು ನೀಡುವುದು, ಎಲ್ಲರಿಗೂ ನೀಡಲು ಸಾಧ್ಯವಿಲ್ಲ ಅಂತ ಹೇಳಿ ಶಿವನು ಹೇಳುತ್ತಾನೆ. ಆಗ ಶಿವನ ವಿಗ್ರಹವೊಂದು ಆಲದ ಮರದ ಕೆಳಗಡೆ ನೆನೆಯುತ್ತಾ ಇರುತ್ತದೆ. ಆಗ ನೆನೀತಾ ಇರುವಾಗ ಕಮಲಮ್ಮ ಶಿವಪ್ಪ ಹೋಗಿ ಅದನ್ನು ತಗೊಂಡು ಬಂದು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡುತ್ತಾರೆ. ಮಳೆಯಲ್ಲಿ ನೆನೆಯೋ ಬದಲು ನಮ್ಮನೇಲಿ ಇರು ಶಿವಪ್ಪ ಅಂತೇಳಿ ತಂದು ಪೂಜೆಯನ್ನು ಮಾಡುತ್ತಾ ಯಾವಾಗಲೂ ದೇವರ ಜ್ಞಾನ, ಭಜನೆಗಳು, ಕೀರ್ತಿಗಳು ಎಲ್ಲವನ್ನು ಮಾಡುತ್ತಾ ಇರುತ್ತಾರೆ. ಗರ್ಭಿಣಿ ಆಗುತ್ತಾಳೆ ಕಮಲಮ್ಮ. ಕಮಲಮ್ಮ ಗರ್ಭಿಣಿಯಾದಾಗ ಅಲ್ಲಿ ಬಂದಿರತಕ್ಕಂಥ ಭಜನೆ ಮಾಡ್ತಾಕಿರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿ ಹೇಳುತ್ತಾಳೆ, ನೋಡಮ್ಮ, ನೀನು ಗರ್ಭಿಣಿ ಆಗಿದ್ದೀಯಾ ಅಂತ. ಆಗ ಕಮಲಮ್ಮ ಶಿವಪ್ಪ ತುಂಬ ಇಷ್ಟಪಡುತ್ತಾರೆ, ತುಂಬ ದೇವರಿಗೆ ನಮಸ್ಕಾರ ಮಾಡುತ್ತಾರೆ. ಶಿವನು ಪಾರ್ವತಿಯು ನಮಗೆ ಒಲಿದಿದ್ದಾನೆ ಅಂತ ಹೇಳಿ ನಮಸ್ಕಾರ ಮಾಡಿಕೊಳ್ಳುತ್ತಾರೆ. ಆದರೆ ಒಂದು ಗಂಡಾಂತರ ಕೊಟ್ಟಿದ್ದಾನೆ ಶಿವನು ಅಂತ ಹೇಳಿ ಪಾಪ ಗೊತ್ತಾಗೋದೇ ಇಲ್ಲ ಕಮಲಮ್ಮನಿಗೆ. ಆದರೆ ಪಾರ್ವತಿಗೆ ಗೊತ್ತಿರುತ್ತದೆ ಶಿವ ಏನಕ್ಕೆ ಮಗುವನ್ನು ಕೊಡುತ್ತಿದ್ದಾನೆ ಅಂತ. ಆಗ ಪಾರ್ವತಿ ದೇವಲೋಕದಲ್ಲಿ ಕೇಳುತ್ತಾಳೆ, ಆದರೆ ನೀವು ಎಂಥ ಪರೀಕ್ಷೆಯನ್ನು ನೀಡಿದ್ದಾರೆ ಸ್ವಾಮಿ? ಆದರೆ ಶಿವ ಅಂತ ಅವರು ತುಂಬ ಭಕ್ತಿಯಿಂದ ಕೇಳಿಕೊಳ್ಳುತ್ತಿದ್ದಾರೆ, ನೀವು ಒಂದನ್ನು ಕೊಟ್ಟು ಒಂದನ್ನು ತಗೊತಿದ್ದೀರಲ್ಲ ಅಂತ ಕೇಳುತ್ತಾಳೆ. ಆದರೆ ಕೇಳಿದಾಗ ಶಿವನು ಹೇಳುತ್ತಾನೆ, ನೋಡು ಪಾರ್ವತಿ, ಒಂದು ಬೇಕು ಅಂದರೆ ಒಂದು ಕಳೆದುಕೊಳ್ಳಬೇಕು. ಆದರೆ ಇದರಿಂದ ಜೀವನ ಪಾಠ ಹೇಗಿದೆ ಅಂತ ಕಲಿಯುತ್ತಾಳೆ ಅಂತ ಹೇಳಿ ಆಗ ಶಿವನು ಹೇಳುತ್ತಾನೆ. ಆದರೆ ಮಂಗಳ ಅಂತ ಹೇಳಿ ಒಂದು ಮಗುವನ್ನು ಹುಟ್ಟುತ್ತದೆ. ಹೆಣ್ಣು ಮಗಳಿಗೆ ಜನ್ಮ ನೀಡಿದ ಮೇಲೆ ಅವಳಿಗೆ ಮಂಗಳ ಅಂತ ಹೇಳಿ ಹೆಸರನ್ನು ಇಡುತ್ತಾರೆ. ಆದರೆ ಮಂಗಳ ಹುಟ್ಟಿದ ಮೇಲೆ ಅವರ ತಾಯಿ ತೀರೋಗುತ್ತಾಳೆ. ತೀರ ಹೋದ ಮೇಲೆ ಮಂಗಳಿಗೆ ಸ್ನಾನ ಮಾಡಿಸುವರಿಲ್ಲ, ಊಟ ತಿನ್ನಿಸುವರಿಲ್ಲ. ಆದರೆ ಶಿವಪ್ಪನಿಗೆ ತುಂಬ ಕಷ್ಟವಾಗುತ್ತದೆ. ಅದನ್ನೆಲ್ಲ ನೋಡೋ ಬದಲು ಅವರ ತಾಯಿ ಹೇಳುತ್ತಾಳೆ, ನೀನು ಇನ್ನೊಂದು ಮದುವೆ ಆಗು, ನಿನ್ನ ಮಗಳಿಗೆ ತಾಯಿಯನ್ನು ತಗೋಬಾ ಅಂತ ಹೇಳಿ ಹೇಳುತ್ತಾರೆ. ಆಗ ಹೇಳಿದ ಮೇಲೆ ಮಗಳಿಗೆ ಇನ್ನೊಂದು ಮಲತಾಯಿಯನ್ನು ತರಬೇಕು, ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊತಾಳೆ ಅಂತೇಳಿ ಮದುವೆಯನ್ನು ಮಾಡಿಕೊಂಡು ಬರುತ್ತಾನೆ. ಆದರೆ ಮದುವೆ ಮಾಡಿಕೊಂಡು ಬಂದ ಮೇಲೆ ಅವಳು ಆಸ್ತಿ, ಹಣ, ಅಂತಸ್ತನ್ನು ನೋಡುತ್ತಾಳೆ, ಗಂಡನ ಪ್ರೀತಿಯಲ್ಲಿ ಇರುತ್ತಾಳೆ. ಆದರೆ ಮಗುವನ್ನು ಯಾವಾಗಲೂ ನೋಡಿಕೊಳ್ಳುವುದೇ ಇಲ್ಲ. ಆದರೆ ಮಂಗಳಿಗೆ ತುಂಬ ಕಷ್ಟವಾಗುತ್ತದೆ. ದಿನ ಊಟ ಕೊಡುವುದಿಲ್ಲ, ದಿನ ಸ್ನಾನ ಮಾಡಿಸುವುದಿಲ್ಲ, ದಿನ ಅವಳಿಗೆ ತೊಂದರೆಯನ್ನು ಕೊಡುತ್ತಾ ಇರುತ್ತಾಳೆ. ಆದರೆ ಗಂಡ ಬಂದಾಗ ಚೆನ್ನಾಗಿ ನೋಡಿಕೊಳ್ಳುತ್ತಾ ಇರುತ್ತಾಳೆ. ಈ ಥರ ನಾಟಕವನ್ನು ಮಾಡಿಕೊಂಡು ಅವಳು ಜೀವನವನ್ನು ಸಾಗಿಸುತ್ತಾ ಇರುತ್ತಾಳೆ. ಆದರೆ ಮಂಗಳ ಎಲ್ಲ ಗೊತ್ತಿದ್ದರೂ ತಂದೆಗೆ ಏನು ಹೇಳುವುದಿಲ್ಲ. ಏಕೆ ಅಂದರೆ ಆದರೆ ಮಂಗಳ ಆ ತಾಯಿ ಪ್ರೀತಿಯನ್ನು ಅವಳ ತಾಯಿಯಂತೆ ನೋಡಿಕೊಳ್ಳುತ್ತಿದ್ದಳು. ಆದರೆ ಆ ತಾಯಿ ಏನೇ ಮಾಡಿದರೂ ನನ್ನ ತಾಯಿನೇ ಬಿಡು ಅಂತ ಹೇಳಿ ಇದ್ದು ಬಿಡುತ್ತಿದ್ದಳು. ಅವಳ ಮೌನ, ಅವಳ ಎಲ್ಲವನ್ನೂ ಅವಳು ಸಹಿಸಿಕೊಂಡು ಹೋಗುತ್ತಿದ್ದಳು. ಆದರೆ ಒಂದು ದಿವಸ ಶಿವನು ಶಿವಪ್ಪ ಬಂದು ಬಿಡುತ್ತಾನೆ ಮನೆಗೆ. ಮನೆಗೆ ಬಂದು ನೋಡಿದರೆ ಊಟ ಇರುವುದಿಲ್ಲ. ಆಗ ಕೇಳುತ್ತಾನೆ ಮಗಳನ್ನು, ಏನು ಮಂಗಳ ಊಟ ಮಾಡಿದೆಯಾ ಅಂತ. ಊನಪ್ಪ ಮಾಡಿದೆ ಅಂತ ಹೇಳುತ್ತಾಳೆ. ನೋಡಿದರೆ ಏನೂ ಇರುವುದಿಲ್ಲ. ಆಗ ಹೆಂಡತಿನ ಕೇಳುತ್ತಾನೆ, ಮಂಗಳಿಗೆ ಊಟ ಮಡಗಿಲ್ಲ, ಏಕೆ ಈ ಥರ ಮಾಡುತ್ತಿದ್ದೀಯಾ? ಅವಳನ್ನು ನೋಡಿಕೋ ಅಂತ ನಿನ್ನ ಕರೆದುಕೊಂಡು ಬಂದರೆ ನೀನು ನೋಡಿದರೆ ಅವಳಿಗೆ ಊಟವನ್ನು ಸರಿಯಾಗಿ ಹಾಕುತ್ತಿಲ್ಲ ಅಂತ ಹೇಳಿ ಆಗ ಗಂಡ ಕೇಳುತ್ತಾನೆ. ಆದರೆ ಮಂಗಳ ಹೇಳುತ್ತಾಳೆ, ತಾಯಿ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ, ಆದರೆ ನೀನೇ ತಪ್ಪಾಗಿ ತಿಳಿದುಕೊಂಡಿದ್ದೀಯಪ್ಪ, ಏನು ಅನ್ನಬೇಡ ಅಂತ ಹೇಳುತ್ತಾಳೆ. ಆಗ ಶಿವನು ಪಾರ್ವತಿಯು ದೇವಲೋಕದಲ್ಲಿ ಹೇಳುತ್ತಾರೆ, ಮಂಗಳ ಪ್ರೀತಿ, ಮಂಗಳ ಗೌರವ ಎಷ್ಟು ವಿಶಾಲವಾಗಿದ್ದು ಅವಳಿಗೆ ತನ್ನ ತಾಯಿಯನ್ನು ಕೊಟ್ಟದೆ ತಪ್ಪು ಮಾಡಿದಿರಿ ಸ್ವಾಮಿ ಅಂತ ಹೇಳುತ್ತಾಳೆ ಪಾರ್ವತಿ. ಆದರೆ ಮಂಗಳಿಗೆ ಕಷ್ಟ ಸುಖ ಎಲ್ಲವನ್ನೂ ಗೊತ್ತಾಗಬೇಕು. ಅವಳು ಎಲ್ಲ ನಿಭಾಯಿಸಿದರೆ ಮಾತ್ರ ಅವಳು ನಮ್ಮ ಹತ್ರ ಬರಲು ಸಾಧ್ಯವಾಗುತ್ತದೆ. ಅವಳು ದೇವರ ಮಗಳು, ದೇವರು ಮಗಳಿಗೆ ಏನೂ ಆಗುವುದಿಲ್ಲ ಅಂತ ಹೇಳಿ ಶಿವನು ಹೇಳುತ್ತಾನೆ. ಆದರೆ ಶಿವ ಒಂದು ವರವನ್ನು ಕೊಡುತ್ತಾನೆ. ಮಂಗಳ ಬೆಳೆದು ದೊಡ್ಡೋಳಾಗುತ್ತಾಳೆ. ದೊಡ್ಡೋಳಾದ ಮೇಲೆ ಮಲತಾಯಿಗೆ ಮಕ್ಕಳೇ ಆಗುವುದಿಲ್ಲ. ಆಗ ನನಗೆ ಮಕ್ಕಳು ಬೇಕು ಬೇಕು ಅಂತ ಹೇಳಿ ದೇವಸ್ಥಾನವೆಲ್ಲ ಸುತ್ತುತ್ತಾಳೆ, ಎಲ್ಲ ಕಡೆನೂ ಓಡಾಡುತ್ತಾಳೆ. ಆದರೆ ಒಬ್ಬ ಸನ್ಯಾಸಿಯು ಬಂದು ಹೇಳುತ್ತಾನೆ, ನಿಮ್ಮ ಮನೆಯಲ್ಲೇ ಒಂದು ಹೆಣ್ಣು ಮಗಳ ಇಟ್ಟುಕೊಂಡು ಊರಲ್ಲೆಲ್ಲ ಸುತ್ತುತ್ತಿದ್ದೀಯಲ್ಲಮ್ಮ ಅಂತ ಕೇಳುತ್ತಾನೆ. ಆದರೆ ಕೇಳಿದಾಗ ಯಾರು ಸ್ವಾಮಿ ಅಂತಾಳೆ. ನೀನು ಮಂಗಳನ್ನು ಆರೈಕೆ ಮಾಡು, ಮಂಗಳಿಗೆ ವರವನ್ನು ನೋಡಿ ಮದುವೆ ಮಾಡು, ಆಗ ನಿನಗೆ ಮಗುವ ಕೊಡುತ್ತಾರೆ. ನೀನು ಮನೆಯಲ್ಲೇ ಒಳ್ಳೆಯ ಕೆಲಸ ಮಾಡದೆ ಪ್ರಪಂಚವೆಲ್ಲ ನೀನು ದೇವರಿಗೆ ಕೈ ಮುಗಿದರೆ ಏನಿದೆ ಸುಖ ಹೇಳು? ಮನೆಯಲ್ಲೇ ಅವಳಿಗೆ ಆರೈಕೆ ಮಾಡುವುದು, ಊಟ ಕೊಡುವುದು, ಅವಳನ್ನು ನೋಡಿಕೊಂಡರೆ ತಾನೇ ನಿನಗೆ ಒಳ್ಳೆ ಮನಸ್ಸಿದೆ ಅಂತ ಗೊತ್ತಾಗುವುದು. ಎಲ್ಲ ಪ್ರಪಂಚ ಸುತ್ತಿದರೆ ಏನೂ ಬರುವುದಿಲ್ಲ ತಾಯಿ ಅಂತ ಸನ್ಯಾಸಿ ಹೇಳಿದ ಮೇಲೆ ಮಂಗಳಗೆ ಒಂದು ವರವನ್ನು ನೋಡಬೇಕು, ಮದುವೆಯನ್ನು ಮಾಡಬೇಕು ಅಂತ ಗಂಡನಿಗೆ ಹೇಳುತ್ತಾಳೆ. ಇವಳಿಗೆ ಎಂಥ ಒಳ್ಳೆಯ ಬುದ್ಧಿ ಬಂತಪ್ಪ ಅಂತ ಅಂದುಕೊಳ್ಳುತ್ತಾನೆ ಶಿವಪ್ಪ. ಆಗ ಶಿವನು ಪಾರ್ವತಿಯು ಅವಳು ಇನ್ನು ಮೇಲೆ ಸುಖವಾಗಿಲ್ಲ, ಇನ್ನಾದರೂ ಸುಖವಾಗಿರಲಿ ಅಂತ ಹೇಳಿ ಶಿವನು ಪಾರ್ವತಿಯನ್ನು ಒಬ್ಬ ಹುಡುಗನನ್ನೇ ಅವರಿಗೆ ಕೊಡುತ್ತಾರೆ. ಆ ಶಿವಪ್ಪ ಶಿವಪ್ಪ ಯಾರೂ ಇರುವುದಿಲ್ಲ, ಕಟ್ಟಿಗೆಯನ್ನು ಮಾರಿಕೊಂಡು ಜೀವನ ಮಾಡುತ್ತಾ ಇರುತ್ತಾನೆ. ಆಗ ಮಂಗಲ ಶಿವನ ದೇವಸ್ಥಾನಕ್ಕೆ ಹೋಗಿದ್ದು ನೋಡಿ ಆಗ ಮಂಗಳವನ್ನು ಮದುವೆ ಮಾಡಿಕೊಳ್ಳಲು ಕೇಳುತ್ತಾನೆ. ಶಿವ ಪಾರ್ವತಿಯೇ ಅವರಿಗೆ ಮದುವೆ ಮಾಡಿಸಬೇಕು ಅಂತ ಹೇಳಿ ಆಶೀರ್ವಾದ ಮಾಡಿರುತ್ತಾರೆ. ಆಗ ಈ ಥರ ಮಾಡಿದ ಮೇಲೆ ಮಂಗಳನ್ನು ಕೇಳಲು ಬರುತ್ತಾನೆ. ಆಗ ಶಿವಪ್ಪ ಮತ್ತು ಮಲತಾಯಿ ಒಪ್ಪಿಕೊಂಡು ಮದುವೆ ಮಾಡಿಸಿ ಕಳಿಸುತ್ತಾರೆ. ಆದರೆ ಮಂಗಳಿಗೂ ತಪ್ಪಿಲ್ಲ, ಬಡತನ ಜೀವನ, ಆದರೆ ಕಟ್ಟಿಗೆ ಮಾರಿ ಜೀವನವನ್ನು ಸಾಗಿಸಬೇಕು. ಆದರೂ ಪತಿ ಹೇಳದಾಗೆ ನಡೆದುಕೊಂಡು ಗಂಡನಿಗಾಗಿ ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸುತ್ತಾ ಹೋಗುತ್ತಾಳೆ. ಆದರೆ ಶಿವ ಪಾರ್ವತಿಯು ಪ್ರತ್ಯಕ್ಷರಾಗಿ ಬಂದು ಹೇಳುತ್ತಾರೆ, ಅಮ್ಮ ಮಂಗಳ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ಎಲ್ಲ ಕಷ್ಟಗಳು ಬಿದ್ದಿದ್ದು ಸಾಕು, ಇನ್ನು ಮೇಲೆ ನೀನು ನಮ್ಮ ವರವಾಗಿರು ಅಂತ ಹೇಳಿ ಕಮಲಮ್ಮನ ಮಗಳು ಮಂಗಳಗೆ ಮತ್ತು ಆ ಮದುವೆ ಆಗಿರ್ತಕ್ಕಂಥ ಹುಡುಗನಿಗೆ ಇಬ್ಬರಿಗೂ ಆಶೀರ್ವಾದ ಮಾಡಿ ಹೋಗುತ್ತಾರೆ. ಆಗ ಶಿವಪ್ಪ ಹೇಳುತ್ತಾನೆ, ನನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಿಮಗೆ ವರವನ್ನು ಕೊಡುತ್ತೇನೆ, ನಾನು ಇಲ್ಲಿ ವಿಗ್ರಹವನ್ನು ಇಡುತ್ತೇನೆ, ಈ ದೇವಸ್ಥಾನದಲ್ಲಿ ಇಬ್ಬರು ಪೂಜೆ ಮಾಡಿಕೊಂಡು ಇರಿ, ದಾನ ಧರ್ಮ ಎಲ್ಲವನ್ನು ಮಾಡಿಕೊಂಡು ನನ್ನ ಸೇವೆ ಮಾಡಿಕೊಂಡಿರಿ, ನಿಮಗೆಲ್ಲ ಒಳ್ಳೆಯದಾಗುತ್ತದೆ ಅಂತ ಹೇಳಿ ಶಿವ ಪಾರ್ವತಿ ಆಶೀರ್ವಾದ ಮಾಡಿ ಹೋಗುತ್ತಾರೆ. ಆದರೆ ಶ್ರಾವಣ ಮಾಸದಲ್ಲಿ ಯಾರೇ ಬಂದರೂ ಉಪವಾಸವನ್ನು ಕಳಿಸಬೇಡಿ, ಅವರಿಗೆ ದಾನ ಧರ್ಮವನ್ನು ನೀಡಿ ಅಂತ ಹೇಳಿ ಶಿವ ಪಾರ್ವತಿ ಆಶೀರ್ವಾದ ಮಾಡಿ ಹೋಗುತ್ತಾರೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್. Bye friends.